ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ ತಾಲೂಕಿನ ಕಾಂತೇಬೆನ್ನೂರು ಗಡಿದುರ್ಗಮ್ಮ ದೇವಸ್ಥಾನದ ಹತ್ತಿರವಿರುವ ಡಿ ರಾಮಪ್ಪ ಇವರ ಹೊಲದಲ್ಲಿ ಶ್ರೀ ನಾಗದೇವತೆ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ಶ್ರೀಗಳು ಅದ್ದೂರಿಯಿಂದ ಪೂಜೆ ಕಾರ್ಯಕ್ರಮ ನಡೆಸಿದರು. ಮೇ ಮೂರರಂದು ನಡೆದ ಕಾರ್ಯಕ್ರಮ ಶುಕ್ರವಾರದಂದು ಅದ್ದೂರಿ ಕಾರ್ಯಕ್ರಮ ಧಾರ್ಮಿಕ ವಿಧಿವಿಧಾನಗಳ ಪ್ರಕಾರ ನಾಗದೇವತೆ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಜರುಗಿತು. ತೆಂಗಿನ ಗರಿಗಳಿಂದ ಶೃಂಗಾರಗೊಂಡು ಹೂವಿನ ಅಲಂಕಾರಗಳಿಂದ ಕಾರ್ಯಕ್ರಮಕ್ಕೆ ಶೋಭೆ ತಂದಿತು. ಶ್ರೀ ನಾಗದೇವತೆ ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದಲ್ಲಿ ಹೆಣ್ಣು ಮಕ್ಕಳು ಆರತಿ ಹಿಡಿದು ತನುವಿನ ಕೊಡ ಹೊತ್ತು ಮೂರ್ತಿ ಹಿಡಿದು ಪೂಜೆಗೆ ಹೊತ್ತು ತಂದರು. ಹಗರ್ನೂರು ಗ್ರಾಮದ ಶ್ರೀಗಳಾದ ಪಿ ಎಂ ಸೋಮಶೇಖರಯ್ಯ ಸ್ವಾಮಿಗಳು ಪಂಚಾಮೃತ ಅಭಿಷೇಕ ಹಾಗೂ ಮಹಾಮಂಗಳಾರತಿ ಪೂಜೆ ಕಾರ್ಯಕ್ರಮ ಕ್ರಮಬದ್ಧ ವಿಧಾನಗಳನ್ನು ಅಚ್ಚುಕಟ್ಟಾಗಿ ನೆರವೇರಿಸಿದರು. ಮೂರ್ತಿ ಪ್ರತಿಷ್ಠಾಪನೆ ಕಾರ್ಯಕ್ರಮದ ಚಾಲನೆ ಹಾಗೂ ವಿಧಿವಿಧಾನಗಳ ಪ್ರಕಾರ ಕಾರ್ಯಕ್ರಮ ಜರುಗಿತು. ಎಚ್ ಎಂ ಮಂಜಯ್ಯ ಅವರು ಪೂಜಾ ವಿಧಿವಿಧಾನಗಳನ್ನು ಅನುಸರಿಸಿ ಪೂಜಾ ಪದ್ಧತಿಗೆ ವಿಶೇಷ ಕಳೆ ತಂದರು. ಶಬ್ರ ಸಿದ್ಧ ನಂದೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ನಾಗದೇವತೆ ಮೂರ್ತಿ ಪ್ರತಿಷ್ಠಾ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಶ್ರೀ ನಾಗದೇವತೆ ಮೂರ್ತಿಗೆ ಜೀವಕಳೆ ತುಂಬಿದರು. ನಂತರ ಅವರು ಮಾತನಾಡಿ, ನಾಗಮ್ಮ ದೇವಿಯು ಭಕ್ತರ ಬವಣೆಯನ್ನು ಕಳೆಯುವ ದೈವ ಸ್ವರೂಪದ ದೇವತೆಯಾಗಿದ್ದು, ನಂಬಿದವರಿಗೆ ಸಂಕಷ್ಟಗಳನ್ನು ದೂರ ಮಾಡಿ ಸರ್ವ ಭಕ್ತರನ್ನು ಉದ್ಧರಿಸುವ ಶಕ್ತಿ ದೇವತೆಯಾಗಿದ್ದಾಳೆ. ಸರ್ವ ಭಕ್ತಾದಿಗಳು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕೆಂದು ಹರಸಿ ಹಾರೈಸಿದರು. ನಂತರ ಪಿ ಎಂ ಸೋಮಶೇಖರಯ್ಯ ಮಾತನಾಡಿ, ಈ ಭಾಗದಲ್ಲಿ ನಾಗದೇವತೆ ದೇವಸ್ಥಾನವಿರಲಿಲ್ಲ. ಈ ಪ್ರಶಾಂತವಾದ ಸ್ಥಳದಲ್ಲಿ ಮಹಾತಾಯಿಯು ನೆಲೆಸಿದ್ದು ಸಂತಸದ ಸಂಗತಿಯಾಗಿದೆ. ನಾಗದೇವತೆಯು ಸರ್ವ ಭಕ್ತರನ್ನು ರಕ್ಷಿಸುತ್ತಾ ನಂಬಿದ ಭಕ್ತರಿಗೆ ತೊಂದರೆ ತಾಪತ್ರಯಗಳು ಬಾರದಂತೆ ರಕ್ಷಣೆ ಮಾಡುತ್ತಾ ಸರ್ವ ಭಕ್ತರನ್ನು ಉದ್ಧರಿಸಲೆಂದು ಹಾರೈಸಿದರು. ಈ ಸಂದರ್ಭದಲ್ಲಿ ಡಿ ರಾಮಪ್ಪ, ಗಂಗಮ್ಮ, ರೇಣುಕಮ್ಮ, ರಾಜ್ಯ ಮುಖಂಡರಾದ ರವಿಕುಮಾರ್ ನಿಚ್ಚವನಹಳ್ಳಿ, ವೀರೇಶ್ ಕಲ್ಮಠ ಪತ್ರಕರ್ತರು, ವೈ ದಡರಪ್ಪ ಪತ್ರಕರ್ತರು, ಹನುಮಂತಮ್ಮ, ಅಂಜಿನಮ್ಮ, ಲಕ್ಷ್ಮಮ್ಮ, ಮಂಜುಳಾ ಬಿಜ್ಜೂರು, ಮರಿಯಪ್ಪ, ಮಲ್ಲಮ್ಮ, ತ್ಯಾಗ ಶ್ರೀಕಾಂತ, ರಾಜೇಶ ಹಾಗೂ ಲಕ್ಷ್ಮವ್ವ, ನಾಗರಾಜ್, ಪರಶುರಾಮಪ್ಪ ಸರ್ವ ಭಕ್ತಾದಿಗಳು ಪೂಜಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಸರ್ವರ ಕಲ್ಯಾಣಕ್ಕಾಗಿ, ಸರ್ವರ ರಕ್ಷಣೆಗಾಗಿ ನಾಗರ ಪಂಚಮಿ ನಾಗಮೂರ್ತಿಗಳು, ನಾಗರ ಕಲ್ಲುಗಳನ್ನು ಹಾಲಿನ ನೈವೇದ್ಯಗಳೊಂದಿಗೆ ಭಕ್ತಿಯಿಂದ ಪೂಜಿಸುವುದು ಹಿಂದಿನಿಂದಲೂ ನಡೆದುಕೊಂಡು ಬಂದ ಸಂಪ್ರದಾಯವಾಗಿದೆ. ನಾಗಪಂಚಮಿಯಂದು ನಾಗಗಳಿಗೆ ಹಾಗೂ ನಾಗರ ಕಲ್ಲುಗಳಿಗೆ ವಿಶೇಷ ಪೂಜೆ ಜರುಗುತ್ತವೆ. ಈ ಹಬ್ಬದಂದು ಬೆಳ್ಳಿ, ಕಲ್ಲು, ಮರ ಅಥವಾ ಮೂರ್ತಿಯ ವರ್ಣಚಿತ್ರಗಳಿಂದ ಮಾಡಿದ ನಾಗ ಅಥವಾ ನಾಗದೇವತೆಗೆ ಹಾಲಿನೊಂದಿಗೆ ಪೂಜ್ಯ ಸ್ನಾನ ಮಾಡುವ ಮೂಲಕ ವಿಶೇಷ ಪೂಜೆಯನ್ನು ನಡೆಸುವರು. ಈ ಮೂಲಕ ಆಶೀರ್ವಾದವನ್ನು ಕೋರುವ ಭಕ್ತರು ವಿಶೇಷ ಹರಕೆಯನ್ನು ತೀರಿಸುವರು ಎಂಬ ನಂಬಿಕೆ, ಪ್ರತೀತಿ ಇದೆ. ನಾಗಪಂಚಮಿ ದಿನದಂದು ನಾಗಮೂರ್ತಿಗಳಿಗೆ ಹಾಲು, ಸಿಹಿ ತಿಂಡಿ, ಹೂವು, ದೀಪ, ನೈವೇದ್ಯಗಳಿಂದ ಪೂಜಿಸಲಾಗುತ್ತದೆ. ಈ ಕಾರ್ಯಕ್ರಮದಲ್ಲಿ ಸರ್ವ ಭಕ್ತಾದಿಗಳು ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಶ್ರೀಗಳಾದ P M Somashekaraiah, H M Manjayya ಹಾಗೂ ಶ್ರೀ ಶಬ್ರ ಸಿದ್ಧನಂದೀಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಶ್ರೀ ನಾಗದೇವತೆ ಮೂರ್ತಿ ಪ್ರತಿಷ್ಠಾಪನೆಯ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ ಹಾಗೂ ಮೂರ್ತಿ ಪ್ರತಿಷ್ಠಾಪನೆಯ ಜೀವಕಳೆ ತುಂಬುವ ಕಾರ್ಯಕ್ರಮದಲ್ಲಿ ಶ್ರೀ ಸ್ವಾಮಿಗಳು ಭಾಗವಹಿಸಿ ವಿವಿಧ ರೀತಿಯ ಪೂಜೆ ವಿಧಾನಗಳನ್ನು ಅನುಸರಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಿ.
ರುದ್ರ ಗಾಯತ್ರಿ ಪರಮಬೋಧ ಗುರುಪಾದ ರುದ್ರ ಗಾಯತ್ರಿ ಪರಮಬೋಧಂ ಗುರುದೇವ ಸದಾಶಿವನೇ ಗುರುದೇವೋ ಮಾಮೈಮನೆ. ಐಗಿರಿ ನಂದಿನಿ ನಂದಿತ ಮೇದಿನಿ ವಿಶ್ವ ವಿನೋದಿನಿ ನಂದನುತೆ ಗಿರಿವರವಿಂದ ಶಿರೋದಿನಿ ವಾಸಿನಿ ಶಾಂಭ ವಿಲಾಸಿನಿ ವಿಶ್ವಲತೆ ಭಗವತಿ ಏಷತಿ ಕಂಠ ಕುಟುಂಬಿನಿ ಭಕ್ತ ರಮ್ಯ ಕಪರ್ದಿನಿ ಶೈಲಸುತೆ I Jagadamba ಕದಂಬವನ ಪ್ರಿಯವಾಸಿನಿ ಬೋಧರುತೆ ಶಿಖರ ಶಿರೋಮಣಿ ತುಂಗ ಹಿಮಾಲಯ ಸೌಧ ನಿಜಾಲಯ ಮಧ್ಯನತೆ ಮಧು ಮಧುರೇ ಮಧು ಕೈಟಪಗರ್ಜನ ಜಾತ ಭಯಾನ್ವಿತ ವಿಶ್ವನತೆ ಜಯ ಜಯ ಹೇ ಮಹಿಷಾಸುರಮರ್ದಿನಿ ರಮ್ಯ ಕಪರ್ದಿನಿ ಶೈಲಸುತೆ ರಮ್ಯ ಕಪರ್ದಿನಿ ಶೈಲಸುತೆ. ನಮಃ.
ಓಂ ಶಿವಾಯ ನಮಃ.
ಓಂ ಶಶಿಕರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಾಮದೇವಾಯ ಓಂ ಶಿವಾಯ ಓಂ ವಿರೂಪಾಕ್ಷಾಯ ನಮಃ.
ಹಾಕ್ರಿ ಒಂದೊಂದು, ಒಂದೊಂದು ಹೂ ಹಾಕ್ರಿ. ನಮಃ. ಓಂ ಶಿವಾಯ ನಮಃ.
ಓಂ ಕಟಿಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲಲಿತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕಪರ್ತಿನೇ ನಮಃ.
ಓಂ ಶಿವಾಯ ನಮಃ.
ಓಂ ವಿಶ್ವವಲ್ಲಭಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಂಬಿಕನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶ್ರೀಕಂಠಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶರ್ವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಕ್ತವತ್ಸಲಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಉಗ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೀಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೃಪನಿಧಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಂಗಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಲಲಿತಾಕ್ಷಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗೃಹಪಾಣಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜಟಾಧರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೈಲಾಸವಾಸಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಕವಚನೇ ನಮಃ.
ಓಂ ಶಿವಾಯ ನಮಃ.
ಓಂ ಕಠೋರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿವಪ್ರಿಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿಷ್ಣುವಲ್ಲಭಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೃಷಭರೂಢಾಯ ನಮಃ.
ಓಂ ಶಿವಾಯ ನಮಃ.
ಓಂ ಋಷಭಂಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ನಮಃ.
ಅನ್ರಿ ನೀವೆಲ್ಲರೂ. ಓಂ ಶಿವಾಯ ನಮಃ.
ಓಂ ತ್ರಿಮೂರ್ತಿನೇ ನಮಃ.
ಓಂ ಶಿವಾಯ ನಮಃ.
ಓಂ ಮಂಜುನೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶರಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿನಾಶನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಯಜ್ಞಪತಿ ನಮಃ.
ಓಂ ಶಿವಾಯ ನಮಃ.
ಓಂ ಪಂಚವಕ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸದಾಶಿವಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಿಶ್ವೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಣನಾಥಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಿರಿವಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅರುಣಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭುಜಂಗಭೂಷಣೇ ನಮಃ.
ಓಂ ಶಿವಾಯ ನಮಃ.
ಓಂ ಭೋರ್ಗಾಯ ನಮಃ.
ಓಂ ಶಿವಾಯ ನಮಃ.
ಓಂ ಗಿರಿವಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಕೃತವಾಸನೆ ನಮಃ.
ಓಂ ಶಿವಾಯ ನಮಃ.
ಓಂ ಪುರವಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಗವಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರ್ವತನಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮೃತ್ಯುಂಜಯಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸೂಕ್ಷ್ಮಾಯ ನಮಃ.
ಓಂ ಶಿವಾಯ ನಮಃ.
ಓಂ ಜಗದ್ರೂಪಿಣೇ ನಮಃ.
ಓಂ ಶಿವಾಯ ನಮಃ.
ಓಂ ಜಗದ್ಗುರುವೇ ನಮಃ.
ಓಂ ಶಿವಾಯ ನಮಃ.
ಓಂ ಆಮಕೇಶಾಯ ನಮಃ.
ಓಂ ಶಿವಾಯ ನಮಃ.
ಓಂ ಆಸುಂಡಾಯ ನಮಃ.
ಓಂ ಶಿವಾಯ ನಮಃ.
ಓಂ ಚರವಿಕ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭೂತಪತೆ ನಮಃ.
ಓಂ ಶಿವಾಯ ನಮಃ.
ಓಂ ಅವಿರಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ದಿಗಂಬರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವೃಂದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಿಷ್ಟುಮಾರ ಓಂ ಶಿವಾಯ ಓಂ ಅನಿಕೇತಾಯ ನಮಃ.
ನಮಃ. ಓಂ ಶಿವಾಯ ನಮಃ.
ಓಂ ಸ್ವಾತಿಕೇತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶುದ್ಧ ವಿಗ್ರಹಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶಾಶ್ವತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅಂಜಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶುನೋಚನಾಯ ಓಂ ಶಿವಾಯ ಓಂ ಭೃಡಾಯ ನಮಃ.
ನಮಃ. ಓಂ ಶಿವಾಯ ನಮಃ.
ಓಂ ಪಶುಪತೆ ನಮಃ.
ಓಂ ಶಿವಾಯ ನಮಃ.
ಓಂ ದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಮಹಾದೇವಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪಾರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪೋಷದಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅವಗ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ದಕ್ಷೀರಾಯ ನಮಃ.
ಓಂ ಶಿವಾಯ ನಮಃ.
ಓಂ ಭಗನೇತ್ರಾಯ ನಮಃ.
ಓಂ ಶಿವಾಯ ನಮಃ.
ಓಂ ವಕ್ತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಸಹಸ್ರಪಾದಾಯ ನಮಃ.
ಓಂ ಶಿವಾಯ ನಮಃ.
ಓಂ ಅನಂತಾಯ ನಮಃ.
ಓಂ ಶಿವಾಯ ನಮಃ.
ಓಂ ತಾರಕಾಯ ನಮಃ.
ಓಂ ಶಿವಾಯ ನಮಃ.
ಓಂ ಪರಮೇಶ್ವರಾಯ ನಮಃ.
ಓಂ ಶಿವಾಯ ನಮಃ.
ಓಂ ನಾಗದೇವತಾಯ ನಮಃ.
ಓಂ ಶಿವಾಯ ನಮಃ.
ಓಂ ಶುಕ್ರವಾರಾಯ ನಮಃ.
ಓಂ ಶಿವಾಯ ನಮಃ.
ಜಯ ಮಂಗಲಂ.
ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ.
ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೆ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜಯ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ. ಸಾಂಬ ಜಯ ನಮಃ ಪಾರ್ವತಿ ಪತಿಶ್ವರ ಮಹಾದೇವ. ಉದೋ ಉದೋ ಶುಕ್ರವಾರ ಗುಣವಂತೆ ನಿನ್ನಾಲ್ಕುದೋ ಕರ್ಕೆ ಒಳದಾಗಿರುವ ಬೆರಕಿ ದುರ್ಗಮ್ಮ ನಿನ್ನಾಲ್ಕುದೋ ಉದೋ. ಕರ್ಪೂರ.